ತಮ್ಮ ಕಾರ್ಯದಕ್ಷತೆಯಿಂದ ದೇಶದ ಸರ್ಕಾರಿ ವಲಯದಲ್ಲಿ ಅತ್ಯುನ್ನತ ಸ್ಥಾನಕ್ಕೇರಿದ ಬೆರಳೆಣಿಕೆಯ ಕನ್ನಡಿಗರಲ್ಲಿ ಶ್ರೀ ಐ. ರಾಮಮೋಹನ ರಾವ್ ಒಬ್ಬರು. ಉಡುಪಿ ಜಿಲ್ಲೆಯ ಇನ್ನ ರಾಮಮೋಹನ್ ರಾವ್ ಅವರ ಹುಟ್ಟೂರು. ಜನನ ಮೂರನೇ ಜನವರಿ ಸಾವಿರದ ಒಂಬೈನೂರ ಮೂವತ್ತ ನಾಲ್ಕು. ತಂದೆ ಇನ್ನ ಸುಬ್ಬರಾವ್, ತಾಯಿ ಸೀತಾರತ್ನ. ಇನ್ನ ರಾಮಮೋಹನರಾವ್ ಅವರ ಪ್ರಾಥಮಿಕ ವಿದ್ಯಾಭ್ಯಾಸ ಕಾರ್ಕಳ ಹಾಗೂ ಮಂಗಳೂರುಗಳಲ್ಲಿ ಆಯಿತು.
ಬೋರ್ಡ್ ಹೈಸ್ಕೂಲ್ನಲ್ಲಿ ಕಲ್ತದ್ದು ನಾನು ಕನ್ನಡ ಮೀಡಿಯಮ್ಮಲ್ಲಿ. ಇಂಟರ್ಮೀಡಿಯೇಟ್ ಸೆಂಟ್ ಅಲೋಸಿಯಸ್ ಕಾಲೇಜಲ್ಲಿ, ಬಿ ಎ ಆದ್ದು ಗೌರ್ಮೆಂಟ್ ಕಾಲೇಜ್ನಲ್ಲಿ. ಆಗ ಕರ್ನಾಟಕ ಆಗಿರಲಿಲ್ಲ, ಆದರೆ ನಮಗೆಲ್ಲರಿಗೂ ಕನ್ನಡ ನಮ್ಮ ತಾಯಿ ನುಡಿ ಅಂಥೇಳಿ ಅಭಿಮಾನ. ನನಗೆ ಇನ್ನೂ ಕೂಡ ನೆನಪುಂಟು, ನಮ್ಮ ಶಾಲೆಗೆ ಡಿ ಆರ್ ಬೇಂದ್ರೆಯವರು ಬಂದಿದ್ದರು. ನಮಗೆ ಕನ್ನಡದ ರಿಚ್ನೆಸ್ ಏನಿದೆ ಅಂಥೇಳಿ ನಮಗೆ ಅವ್ರು ಹೇಳಿದರು. ಶಿವರಾಮ್ ಕಾರಂತರು ಬಂದಿದ್ದರು, ನಮ್ಮ ಹತ್ರ ಮಾತಾಡ್ತಾಯಿದ್ದರು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಮಗೆ ಪಾರ್ಟ್, ನಮಗೆ ಒಂದು ಪಬ್ಲಿಕ್ ಮೀಟಿಂಗ್, ಅಲ್ಲಿ ದೇಶದ ಲೀಡರ್ ಬಂದು ಅಲ್ಲಿ ಭಾಷಣ ಕೊಡುವಾಗ ನಮಗೆ ಹೋಗಿ ಅದನ್ನು ಅಟೆಂಡ್ ಆಗುವ ಆಪರ್ಚುನಿಟೀಸ್ ಕೂಡ ಇತ್ತು. ನಾನು ಲಾಠಿ ಚಾರ್ಜ್ ಕೂಡ ನೋಡಿದ್ದೇನೆ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ.
ರಾಮಮೋಹನ ರಾವ್ ತಾವೊಬ್ಬ ಇಂಜಿನಿಯರ್ ಆಗಬೇಕೆಂಬ ಉದ್ದೇಶ ಹೊಂದಿದ್ದರು. ಅದಕ್ಕೆ ಅವರು ತಾವಾಗಿಯೇ ಒಲಿದು ಬಂದ ಕೇಂದ್ರ ಸರ್ಕಾರದ ವಾರ್ತಾ ಇಲಾಖೆಯ ಸಹಾಯಕನ ಹುದ್ದೆ ಸ್ವೀಕರಿಸಬೇಕಾಯಿತು.
ರಜೆಯಲ್ಲಿ ನಾನು ಡೆಲ್ಲಿಗೆ ಬಂದಿದ್ದೆ ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಲ್ಲಿ. ನನ್ನ ರಿಸಲ್ಟ್ ಬರೋ ಸಮಯ ಆಗ. ನಾನು ನನ್ನ ಕಸಿನ್ ಒಬ್ಬಳಿದ್ಲು, ಅವಳು ಆಕಾಶವಾಣಿ ಸಂಗೀತ ಸಮ್ಮೇಳನದಲ್ಲಿ ಪಾರ್ಟ್ ಮಾಡಲಿಕ್ಕೆ ಅವಳು ಪಾರ್ಟಿಸಿಪೇಟ್ ಮಾಡ್ತಾಯಿದ್ಲು. ಅವಳಿಗೊಂದು ಫ್ರೀ ಟಿಕೆಟ್ ಇತ್ತು. ನೀನು ಬರ್ತೀಯ ರಾಮೋಹನ್ ಅಂತ ಕೇಳಿದ್ಲು. ಆಯಿತು ಹೇಳಿದೆ. ನಾನು ಡೆಲ್ಲಿಗೆ ಬಂದೆ. ನನ್ನ ರಿಸಲ್ಟ್ ನೋಡಲಿಕ್ಕೆ ನಾನು ಪಿ ಐ ಬಿಗೆ ಹೋಗಿದ್ದೆ, ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋಕ್ಕೆ. ಆಗ ಅಲ್ಲಿ ಟಿ ಆರ್ ವಿ ಚಾರಿ ಅಂತ ಒಬ್ಬರಿದ್ದರು ಪಿ ಐ ಒ ಆಗಿ. ಅವರು ಪೇಪರ್ ತರಿಸಿದ್ರು ಬೊಂಬಾಯ್ದು.
ಆಗ ರಿಸಲ್ಟ್ ನೋಡುವಾಗ ನಾನು ಬೊಂಬಾಯಿ ಪ್ರಾಂತ್ಯದಲ್ಲಿ ಫಸ್ಟ್ ಬಂದಿದ್ದೆ. ಅವ್ರು ಹೇಳಿದರು, ನೀನು ಹಿಂದೆ ಹೋಗಬೇಡ, ನಾನು ನಿನಗೆ ಕೆಲಸ ಕೊಡ್ತೇನೆ ಅಂಥೇಳಿ. ನನ್ನೊಂದು ಪರೀಕ್ಷೆ ಕೂತ್ಕೊಳ್ಳಿಕ್ಕೆ ಹೇಳಿದರು. ಅಲ್ಲೇ ಒಂದು ಟೆಸ್ಟ್ ಮಾಡಿದರು, ನನಗೊಂದು ಕೆಲಸ ಕೊಟ್ಟರು. ಮತ್ತು ಏನು ಬೇಕಾದರೂ ಮಾಡು ನೀನು, ಈಗ ನಿನಗೆ ಕೆಲಸ ಇದೆ ಅಂತ. ಹೀಗೆ ನಾನು ವಕೀಲ ಆಗಬೇಕಿತ್ತು, ಪ್ರಾಕ್ಟೀಸ್ ಮಾಡಬೇಕಿತ್ತು ಊರಲ್ಲಿ ಅಥವಾ ಬೊಂಬಾಯಲ್ಲಿ ಅಥವಾ ಇಲ್ಲೇ ಯಾವ ಜಾಗನಲ್ಲಿ. ಆದರೆ ಈ ಥರ ನಾನು ಸರ್ಕಾರಿ ಸೇವೆಗೆ ಸೇರಿದೆ. ಅದರಲ್ಲಿ ಕೂಡ press information bureau main training ಅಂತ ಹೇಳಿದರೆ ನನಗೆ ಬರೆಯುವ ಕೆಲಸ, ಓದುವ ಕೆಲಸ ಮತ್ತು ಬರೆಯುವ ಕೆಲಸ.
ರಾಮಮೋಹನ ರಾವ್ ತಮ್ಮ ಕಾರ್ಯದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ ಸಹಾಯಕ ವಾರ್ತಾಧಿಕಾರಿ ಸ್ಥಾನದಿಂದ ದೇಶದ ಪ್ರಧಾನ ವಾರ್ತಾಧಿಕಾರಿಯ ಅತ್ಯುನ್ನತ ಸ್ಥಾನಕ್ಕೆ ಏರಿ ಹಲವಾರು ಪ್ರಧಾನಿಗಳಿಗೆ ವಾರ್ತಾ ಸಲಹೆಗಾರರಾಗಿ ರೂಪುಗೊಂಡರು. ರಾಮಮೋಹನ ರಾವ್ ಸಾವಿರದ ಒಂಬೈನೂರ ಐವತ್ತೆಂಟರಿಂದ ಸಾವಿರದ ಒಂಬೈನೂರ ಎಪ್ಪತ್ಮೂರರವರೆಗೆ ರಕ್ಷಣಾ ಇಲಾಖೆಯಲ್ಲಿ ಸಾರ್ವಜನಿಕ ಸಂಪರ್ಕಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚೀನಾ ಭಾರತ ಯುದ್ಧ ಪ್ರಾರಂಭವಾದಾಗ ಪತ್ರಕರ್ತರಿಂದ ಬಂದ ಯುದ್ಧ ವರದಿಗಳನ್ನು ಪರಿಶೀಲಿಸಿ ಪ್ರಕಟಣೆಗೆ ಬಿಡುಗಡೆಗೊಳಿಸುವ ಕ್ಲಿಷ್ಟ ಕಾರ್ಯದ ಹೊಣೆಯನ್ನು ರಾಮಮೋಹನ ರಾವ್ ಅವರಿಗೆ ವಹಿಸಲಾಯಿತು.
ನೈನ್ಟೀನ್ ಸಿಕ್ಸ್ಟಿ ಟೂ ಅಲ್ಲಿ ಹಿಂದೂಸ್ತಾನ್ ಮತ್ತು ಚೈನಾದ್ದು ಜಗಳ ಶುರುವಾಗಿತ್ತು. ಆ ಜಗಳದಲ್ಲಿ ನಮಗೆ ತುಂಬ ರಿವರ್ಸಸ್ ಆಗಿತ್ತು. ಆ್ಯಸ್ ಪಿ ಆರ್ ಆದ ಹಾಗೆ ಜನರನ್ನು ಕರ್ಕೊಂಡು ಹೋಗೋದು, ನಮ್ಮ ಸೋಲ್ಜರ್ಸ್ ಹಾಗೆ ದೇಶವನ್ನು ನೋಡಿಕೊಂಡಿದ್ದಾರೆ ಅದನ್ನು ತೋರಿಸೋದು, ಇದರ ವಿಷಯ ಬರೆಯೋದು, ಫೋಟೋಗ್ರಾಫ್ಸ್ ತೆಗೆಸೋದು, ಇದೆಲ್ಲ ಮಾಡೋದು. ನನಗೆ ಬೇರೆ ಬೇರೆ ಕಡೆಗಳಲ್ಲಿ ಪೋಸ್ಟಿಂಗ್ಸ್ ಆಯಿತು. ಕಾಶ್ಮೀರದಲ್ಲಿ ಆಯಿತು, ನಾರ್ತ್ ಈಸ್ಟಲ್ಲಿ ಶಿಲಾಂಗಲ್ಲಿ ಆಯಿತು. ಇದೇ ಸಮಯದಲ್ಲಿ ಅರವತ್ತೈದರಲ್ಲಿ ಇಂಡಿಯಾ ಮತ್ತು ಪಾಕಿಸ್ತಾನದ ಜಗಳ ಆಯಿತು.
ಸಾವಿರದ ಒಂಬೈನೂರ ಅರವತ್ತೈದು ಹಾಗೂ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಪಾಕಿಸ್ತಾನ ಯುದ್ಧಗಳ ಅವಧಿಯಲ್ಲಿ ಅವರು ಸುದ್ದಿ ಮಾಧ್ಯಮದ ಸಾರಥ್ಯ ವಹಿಸಿದರು.
ನಾನು ಸ್ವಲ್ಪ ಸಮಯಕ್ಕೆ ಕಚ್ಚಿನಲ್ಲಿ ಕೆಲಸ ಮಾಡಿ ಬೊಂಬಾಯಿಗೆ ಬಂದು ರಜೆ ತಗೊಳ್ತಾ ಇದ್ದೆ. ಆ ದಿವಸ ಲಡಾಯಿ ಆದ ದಿವಸ ನಾನು ನನ್ನ ಪಪ್ಪನ ಹತ್ರ, ತಂದೆಯವ್ರ ಹತ್ರ ಕೇಳಿದೆ ನಾನು, ನೋಡಿ ಜಗಳ ಶುರುವಾಗಿದೆ, ನಾನು ಏನು ಮಾಡಲಿ, ರಜೆಯಲ್ಲಿ ಇರಬೇಕಾ, ಏನು ಮಾಡಬೇಕು ಅಂತ. ಅವ್ರು ಹೇಳಿದರು, ನೋಡಿ ನಿನಗೆ ಮನಸ್ಸು ಬಂದಾಗೆ ಮಾಡು, ನಿನಗೆ ಹೋಗಬೇಕು ಅಂತ ಇದ್ದರೆ ನೀನು ರಜೆ ಕ್ಯಾನ್ಸಲ್ ಮಾಡು, ನೀನು ಮುಂದೆ ಹೋಗು ಅಂತ. ತಂದೆಯವರ ಒಪ್ಪಿಗೆ ಕೇಳಿದ ಕೂಡಲೇ ನಾನು ಸೀದಾ ಬಂದೆ ನಾನು.
ರಕ್ಷಣಾ ಇಲಾಖೆಗೆ ಸಂಬಂಧಿಸಿದ ವಿಷಯಗಳ ಮೇಲೆ ಲೇಖನ ಬರೆಯುವ ಕಾರ್ಯ ತುಂಬ ಕಠಿಣವಾದುದು. ರಾಮಮೋಹನ ರಾವ್ ತಮಗೆ ವಹಿಸಿದ ಜವಾಬ್ದಾರಿಯನ್ನು ವಸ್ತುನಿಷ್ಠವಾಗಿ ನಿರ್ವಹಿಸಿದರು.
ಹನ್ನೆರಡು ದಿವಸದ ವಾರ್, ಅದರಲ್ಲಿ ಮೀಡಿಯಾ ಹೇಗೆ ಹೆಲ್ಪ್ ಮಾಡ್ಬೋದು ಅಂತೇಳಿ ಇದರ ವಿಷಯ ನನಗೆ ಎಕ್ಸ್ಪೀರಿಯನ್ಸ್ ಸಿಕ್ಕಿತ್ತು. ಪಾಕಿಸ್ತಾನ್ ಸೋಲ್ಜರ್ಸಿಗೆ ಬಾಂಗ್ಲಾದೇಶ್ನಲ್ಲಿ, ಈಸ್ಟ್ ಪಾಕಿಸ್ತಾನದಲ್ಲಿರುವವರಿಗೆ ಮಾನೆಕ್ ಶಾ ಹೇಳಿದ್ದವರಿಗೆ, ನೋಡು, ನೀವು ನಿಮ್ಮ ಈಸ್ಟ್ ಪಾಕಿಸ್ತಾನ ನಾವು ಸರೌಂಡ್ ಮಾಡಿದ್ದೇವೆ, ನಿಮಗೆ ನಮ್ಮ ನಿಮ್ಮ ದೇಶಕ್ಕೆ ಹೋಗಲಿಕ್ಕೆ ನಿಮಗೆ ಬೆಸ್ಟ್ ಏನಂತ ಹೇಳಿದರೆ ಸರೆಂಡರ್ ಮಾಡಿ, ನಾನು as a soldier, as an officer ನಾನು ನಿಮಗೆ ಅಶ್ಯೂರೆನ್ಸ್ ಕೊಡ್ತೇನೆ, ನಿಮ್ಮನ್ನು ಏನು ನಿಮಗೆ ಹಾನಿ ಆಗದಂತೆ ನಾನು ನಿಮ್ಮನ್ನು ನೀವು ಸರೆಂಡರ್ ಮಾಡಿದರೆ ನಿಮ್ಮ ದೇಶಕ್ಕೆ ತಲುಪಿಸ್ತೇನೆ. ಇದನ್ನು ನಾನು ರೆಕಾರ್ಡ್ ಮಾಡಿ ಟಿ ವಿ ಮೂಲಕ, ರೇಡಿಯೋ ಮೂಲಕ ಎಲ್ಲ ಹಬ್ಬಿಸಿದೆ. ಪಾಕಿಸ್ತಾನ್ ಸೋಲ್ಜರ್ಸು ತೊಂಬತ್ತೆರಡು ಸಾವಿರ ಜನ ನಮ್ಮ ಇಂಡಿಯನ್ ಆರ್ಮಿಗೆ ಸರೆಂಡರ್ ಮಾಡಿದರು.
ರಾಮಮೋಹನ್ ರಾವ್ ತಮ್ಮ ಕಾರ್ಯದಕ್ಷತೆಯಿಂದ ಸಹಾಯಕ ವಾರ್ತಾಧಿಕಾರಿ ಸ್ಥಾನದಿಂದ ದೇಶದ ಪ್ರಧಾನ ವಾರ್ತಾಧಿಕಾರಿಯ ಅತ್ಯುನ್ನತ ಸ್ಥಾನಕ್ಕೆ ಏರಿದರು. ಪ್ರಧಾನಮಂತ್ರಿಗಳಾದ ರಾಜೀವ್ ಗಾಂಧಿ, ವಿ ಪಿ ಸಿಂಗ್, ಚಂದ್ರಶೇಖರ್ ಮತ್ತು ಪಿ ವಿ ನರಸಿಂಹರಾವ್ ಅವರುಗಳಿಗೆ ತಮ್ಮ ಕಾರ್ಯಾವಧಿಯಲ್ಲಿ ವಾರ್ತಾ ಸಲಹಾಧಿಕಾರಿಯಾಗಿ ಹಲವು ಸಂದಿಗ್ಧ ಪರಿಸ್ಥಿತಿಗಳನ್ನು ನಿಭಾಯಿಸಿದರು.
ಖಾಲಿಸ್ತಾನ್ ಅಜಿಟೇಷನ್ ಶುರುವಾಯಿತು. ಭಿಂಡ್ರಾವಾಲೆ ಅಮೃತ್ಸರಲ್ಲಿ ಹೋಗಿ ಗೋಲ್ಡನ್ ಟೆಂಪಲಲ್ಲಿ ಕೂತು ತನ್ನ ರಾಜ್ಯ ನಡೆಸಿದ. ಬ್ಲೂ ಸ್ಟಾರ್ ಆಪ್ರೇಷನ್ ಆಗುವಾಗ ಅವನನ್ನು ಡಿಫೀಟ್ ಮಾಡಿದೆವು. ಆದರೆ the impact of that ಪಂಜಾಬ್ನಲ್ಲಿ ತುಂಬ ಟೆನ್ಷನ್ ಶುರುವಾಯಿತು.
ಮೂವತ್ತೊಂದನೇ ಜನವರಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಿವೃತ್ತಿಯಾದ ಮೇಲೂ ಅವರು ಪತ್ರಿಕೋದ್ಯಮ ಮತ್ತು ಆಡಳಿತದಲ್ಲಿ ಉನ್ನತ ಮಟ್ಟದ ಸೇವೆ ಸಲ್ಲಿಸುತ್ತಿದ್ದರು. ಕರ್ನಾಟಕ ಬ್ಯಾಂಕಿನ ನಿರ್ದೇಶಕರಾಗಿ, ದೆಹಲಿ ಕರ್ನಾಟಕ ಸಂಘದ ಅಧ್ಯಕ್ಷರೂ ಆಗಿದ್ದ ಐ. ರಾಮಮೋಹನ ರಾವ್ ಪ್ರಸ್ತುತ ಏಷ್ಯನ್ ನ್ಯೂಸ್ ಇಂಟರ್ನ್ಯಾಷನಲ್ನ ಪ್ರಧಾನ ಸಂಪಾದಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ರಾಮಮೋಹನ ರಾವ್ ಅವರದ್ದು ಪತ್ನಿ ರಾಜೇಶ್ವರಿ ರಾವ್, ಮಗ ರೋಹಿತ್ ಹಾಗೂ ಮಗಳು ಸ್ಮಿತಾ ಇರುವ ಸಂತೃಪ್ತ ಕುಟುಂಬ. ಶ್ರೀಯುತರು ತಮ್ಮ ನಾಡು ನುಡಿಯ ಸೇವೆಗಾಗಿ ಅನೇಕ ಪ್ರಶಸ್ತಿ ಪುರಸ್ಕಾರಗಳನ್ನು ಪಡೆದಿದ್ದಾರೆ. ದೆಹಲಿ ಕರ್ನಾಟಕ ಸಂಘದಿಂದ ವಿಶಿಷ್ಟ ಕನ್ನಡಿಗ ಪ್ರಶಸ್ತಿ, ಸೌತ್ ಕೆನರಾ ಕ್ಲಬ್ನಿಂದ ಸನ್ಮಾನ, ವಿಶ್ವ ತುಳು ಸಮ್ಮೇಳನದ ಪ್ರಶಸ್ತಿ ಅವುಗಳಲ್ಲಿ ಮುಖ್ಯವಾದವು.